ಆ ಹೇ ಗುರುದೇವ, ತಮ್ಮ ಪಾದಾರವಿಂದಗಳಿಗೆ ತಮ್ಮ ಪ್ರಿಯ ಶಿಷ್ಯನಾದ ಅಹಿಂಸಕನ ಆದರದ ಪ್ರಣಾಮಗಳು.
ಇರಲಿ ಇರಲಿ, ಎದ್ದೇಳುವಂತವನಾಗು.
ಆ ಹೇ ಗುರುವರ್ಯ, ತಮ್ಮ ಆಜ್ಞಾನುಸಾರ ಎನ್ನ ಸಹಪಾಠಿಗಳಿಗೋಸ್ಕರ ಸುಂದರ ನವ ನವೀನವಾದ ಗುರುಕುಲವನ್ನು ತಡ ಮಾಡದೆ ನಿರ್ಮಿಸಿ ತಮ್ಮ ಆಶೀರ್ವಾದ ಬಯಸಿ ತಮ್ಮ ಬಳಿ ಓಡೋಡಿ ಬಂದೆ ಪರಾಂಬರಿಸಿ ಗುರುವೇ, ಅದಕ್ಕಾಗಿ ನಾನು ಕಾತರಿಸುತ್ತಿರುವೆ.
ಓಹೋ, ಆಗಲೇ ನಿರ್ಮಿಸಿ ಆಯ್ತೆ.
ಹೌದು ಎನ್ನ ಕಾರುಣ್ಯಮಯಿ ಗುರುದೇವ,
ನನ್ನ ಆಶೀರ್ವಾದ ಬಯಸಿ ಬಂದೆಯಾ?
ಹೌದು ಕಾರುಣ್ಯಮಯಿ ಗುರುದೇವ, ನನಗೆ ಜನ್ಮ ನೀಡಿದ ಕೋಸಲ ರಾಜ್ಯದ ರಾಜಪುರೋಹಿತರಾದ ತಂದೆ ಭಗವ, ತಾಯಿ ಮೈತ್ರಾಯಣಿ ಅವರ ಪ್ರೀತಿಯ ಕುವರನಾದ ನಾನು ಅವರ ಮಮತೆಯ ಮಡಿಲನ್ನು ಬಿಟ್ಟು ಸುಮಾರ್ಗ ತೋರುವ ತಮ್ಮ ಮಡಿಲಾವರಿಗೆ ಬಂದು ಸೇರಿ ಹಲವು ವರ್ಷಗಳೇ ಸಂದಿವೆ. ನಿಷ್ಠೆಯಿಂದ ತಮ್ಮ ಸೇವೆ ಮಾಡಿದೆ. ತತ್ಪರಿಣಾಮ ಸಕಲ ಸದ್ಬುದ್ಧಿ, ಸಚ್ಚಾರಿತ್ರ, ಸುಜ್ಞಾನವನ್ನು ಪಡೆದಿರುವೆನು ನಮ್ಮಿಂದ. ಹೇ ದಿವ್ಯ ಜ್ಯೋತಿಯೇ, ಆ ಹೇ ಗುರುದೇವ, ಈ ನಿಮ್ಮ ಪ್ರಿಯ ಶಿಷ್ಯನಿಗೆ ದೀಕ್ಷೆ ನೀಡಿ ದೀಕ್ಷೆ ನೀಡಿ ಎನ್ನನ್ನು ಉದ್ಧರಿಸಬೇಕು ಗುರುವೇ, ಎನ್ನನ್ನು ಉದ್ಧರಿಸಬೇಕು ಗುರುವೇ. ಈ ಜಗತ್ತೋ ನಿಮ್ಮಂತಹ ಗುರುವನಲ್ಲಿಯೂ ನಾನರಿಯೇ.
ಅಹೇ ಅಹಿಂಸಕನೇ, ಜ್ಞಾನವಂತನಾದನೆಂದು ಕೊನೆಯದಾಗಿ ದೀಕ್ಷೆ ಬಯಸುತ್ತಿರುವೆಯಾ?
ಹಾ, ಹೌದು.
ಒಳ್ಳೆಯದಯ್ಯ, ಒಳ್ಳೆಯದು. ಆದರೆ ಹಿಂದೇಕೋ ಎನ್ನ ಮನದ ಮನೆಯಲ್ಲಿ ಮೃಗುಲು ಎಂಬ ರಾಕ್ಷಸನು ಮನೆ ಮಾಡಿ ಅಟ್ಟಹಾಸಗೈಯುತ್ತಿರುವನು. ಕನಸಲ್ಲಿ ಕಂಡದ್ದನ್ನು ಕುಟುಕಿ ಹಗಲೆಲ್ಲ ನೆರಳಾಡುವಂತೆ ಮಾಡಿದೆ. ಅಟ್ಟವನ್ನು ತಿಳಿದಿರುವುದು ಹಲವಾಗಿ ಮುಸುಗುಳುತ್ತಿರುವುದು. ಎನ್ನೆದುರೆ ಹಾದರವ ನಡೆದರೂ ಸಾಧು ಸತ್ಪುರುಷರ ಪ್ರಜೆಯೊಳಗಿದ್ದು ಎನಗದು ತಿಳಿಯದಾಗಿದೆ. ಈ ಎಲ್ಲ ಹಿತಶತ್ರು ಸಂಶಯ ಎಂಬ ಪಿಶಾಚಿ ಎಂಬ ಈಟಿಯಿಂದ ಚುಚ್ಚಿ ಚುಚ್ಚಿ ಎನ್ನೆದೆಗೆ ಘಾಸಿಗೊಳಿಸುತ್ತಿರುವನಲ್ಲ. ಅಯ್ಯೋ ಗುರುವೇ, ಇರಲಿ ಇರಲಿ, ಬಂದದ್ದೆಲ್ಲ ಬರಲಿ. ನಾನೀಗ ಒಂದು ಕಠೋರ ತೀರ್ಮಾನಕ್ಕೆ ಬರಲೇಬೇಕು, ಒಂದು ಕಠೋರ ತೀರ್ಮಾನಕ್ಕೆ ಬರಲೇಬೇಕು. ಅಹೇ ಅಹಿಂಸಕನೇ, ಮೆಚ್ಚಿನ ಗುರುಭಕ್ತಿ.
ಆ ಹೇ ಗುರುದೇವ, ಶಬಾಷ್.
ನನ್ನ ಮನ ಈಗಲೇ ನೀನು ಗುರುದಕ್ಷಿಣೆ ನಿಲ್ಲು ಒಪ್ಪುತ್ತಿದೆ. ಆದರೆ ಗುರುದಕ್ಷಿಣೆ ಇಲ್ಲದೆ ಗುರುದಕ್ಷಿಣೆ ಹೇಗೆ ನೀಡಲಿ?
ಹೌದಲ್ಲವೇ ಗುರುದೇವ, ಈ ಗುರು ಕಾಣಿಕೆ ನೀಡುವುದ ಮೂಢನಡೆ. ಆದರೆ ತಾವಿಂದೇಕೋ ಮ್ಲಾನವದನರಾಗಿರುವರೆಂದು ಎನಗನ್ನಿಸುತ್ತಿದೆ. ತಮ್ಮ ಮನವ ಅರಿಯದಾಗಿರಲು ಗುರುವೇ, ಅರಿಯದಾಗಿರಲು. ನನ್ನಿಂದೇನಾದರೂ ಅನರ್ಥವಾಗಿದ್ದರೆ ಕ್ಷಮೆ ಇರಲಿ, ಕ್ಷಮೆ ಇರಲಿ ಗುರುದೇವ.
ಇರ್ಲಿ ಇರ್ಲಿ, ತಪ್ಪೇನಾಗಿಲ್ಲ.
ಏ ಗುರುವೇ, ನನ್ನ ಕರುಣಾಮಯಿ ಮೃದು ಹೃದಯದ ಹೂದೋಟದಲ್ಲಿ ದಿನವಿಡೀ ಸವಿಜೇನಿನ ಮಹಾಪೂರವನ್ನೇ ಕಂಡಿರುವೆನು ನಾನು. ತಮ್ಮ ಮೇಲಿರುವ ಎನ್ನ ಗೌರವವು ನದಿಗಳಿಂದೊಳಗೂಡಿದ ಶಾಂತ ಸಾಗರ. ಕಾರಣ ನಿಮ್ಮ ಮೇಲಿರುವ ಎನ್ನ ಅಭಿಮಾನದ ಹೆಗಲು ಅಯ್ಯೋ ಅಲ ಅಲ ಆಕಾಶವನ್ನೇ ತಾಗುವಂತಿದೆ. ಅದಕ್ಕೋಸ್ಕರವಾಗಿ ನಾನು ಗುರುಕಾಣಿಕೆ ನೀಡಲು ಸದಾ ಸಿದ್ಧ, ಸದಾ ಸಿದ್ಧ. ಆಜ್ಞಾಪಿಸುವಂತವರಾಗಿರಿ ಗುರುದೇವ.
ಮೆಚ್ಚಿದ ನಿನ್ನ ಗುರುಭಕ್ತಿಗೆ ಗುರು ಕಾಣಿಕೆ ನೀಡಿವೆ ಅಲ್ಲವೇ?
ಶಬಾಷ್! ಖಂಡಿತ ನೀಡುವೆ ಗುರುದೇವ.
ಹಾಗಾದರೆ ಹೇಳುತ್ತೇನೆ, ಕೇಳುವಂತ ನಾನು.
ಅದೇನಿರುವುದು ಹೇಳುವಂತವರಾಗಿರಿ.
ಗುರು ಕಾಣಿಕೆ ನೀಡುವೆಯ, ಗುರು ಕಾಣಿಕೆ ನೀಡುವೆಯ,
ಹೇಳುತ್ತೇನೆ, ಹೇಳುತ್ತೇನೆ, ಕೇಳುವಂತ ನಾನು.
ಏನಿರುವುದು ಹೇಳುವಂತವರಾಗಿ,
ಸಾವಿರ ಬೆರಳುಗಳ ಬಗೆ ಬಗೆಯೋ ತಡ
ಏನಿರುವುದು ಹೇಳುವಂತವರಾಗಿ,
ಸಾವಿರ ಕರುಳುಗಳ.
ಅದೇನಿರುವುದು ಹೇಳುವಂತವರಾಗಿ.
ಗುರು ಕಾಣಿಕೆ ನೀಡುವೆಯ, ಗುರು ಕಾಣಿಕೆ ನೀಡುವೆಯ, ಸಾವಿರ
ಹೇಳುತ್ತೇನೆ, ಕೇಳುವಂತ ನಾನು.
ಏನಿರುವುದು ಹೇಳುವಂತವರಾಗಿ.
ಬೆರಳುಗಳ.
ಹೇಳುತ್ತೇನೆ, ಕೇಳುವಂತ ನಾನು.
ಏನಿರುವುದು ಹೇಳುವಂತವರಾಗಿ ಗುರುದೇವ.
ಗುರು ಕಾಣಿಕೆ ನೀಡುವೆಯ.
ಅಹೇ ಅಹಿಂಸಕನೇ, ಅದು ಕೇಳು.
ಅಹೇ ಗುರುದೇವ,
ಅದುವೇ ಅದುವೇ ಈ ಕೂಡಲೇ ಒಂದು ಸಾವಿರ ಶಿರಸ್ಸುಗಳನ್ನು ಪಡಪಡನೆ ಕಡಿದು ಹಾಕಿ ಅವರ ಸಾವಿರ ನರಗಳನ್ನು ಮಾಲೆಯನ್ನಾಗಿ ಮಾಡಿಕೊಂಡು ಕೊರಳಿಗೆ ಹಾಕಿಕೊಂಡು ಒಂದು ಎಣ್ಣೆ ಬೆಳಗ್ಗೆ ನಿಂತಾಗ ಈ ನಿನ್ನ ಮಣಿಭದ್ರಗಳು ಮೆಚ್ಚಿ ನಿನ್ನಿಚ್ಛೆಯಂತೆ ದೀಕ್ಷೆ ನೀಡುವನು. ಆಗಬಹುದೇ?
ಅಯ್ಯೋ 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 ಗುರುದೇವ, ಅತಿ ಭಯಂಕರವಾದ ಶಿಕ್ಷೆ ನೀಡುವಂತಿದೆ ನಿಮ್ಮ ಬಯಕೆ. ಸಾಧು ಸತ್ಪುರುಷರ ಸಂಘದಲ್ಲಿದ್ದವ ನಾನು, ದುಷ್ಟತನವನ್ನು ಅರಿಯದವನು ತಂದೆ, ಅರಿಯದವನು. ಮನ್ನಿಸು ಮದ್ಗುರುವೇ, ಕಾಪಾಡು ಕರುಣಾಳುವೆ. ಇಂತಹ ಶಿಕ್ಷೆ ನನಗೆ ಸಹ್ಯವಲ್ಲ, ಕಾಪಾಡು ಕ್ಷಮಾನಿಧಿ ಕೃಪಾನಿಧಿ. ಆ ಏ ಗುರುದೇವ.
ಹೇ ಅಹಿಂಸಕನೇ, ಮನ್ನಿಸು ಮನ್ನಿಸು ಅಂತ ಏಕೆ ಬರೆಯುತ್ತಿರುವೆ? ನಿನ್ನ ಕೈಯಿಂದ ಸಾಧ್ಯ ಆಗುತ್ತದೆಯೋ ಇಲ್ಲವೋ ಹೇಳುವಂತ ನಾವು ಸಾಧ್ಯವಾಗುವುದಿಲ್ಲ ಎಂದು ಶರಣಪ್ಪ. ನಾನು ಇಲ್ಲಿವರೆಗೆ ಕಲಿಸಿದ ವಿದ್ಯೆಯನ್ನು ನಿನ್ನ ಸ್ಮೃತಿ ಮಂಡಲದಿಂದ ಮಾಯವಾಗುವ ಹಾಗೆ ಶಾಪ ಕೊಟ್ಟು ಬಿಡುತ್ತೇನೆ.
ಗುರುದೇವ, ಭಯಂಕರವಾದ ಶಿಕ್ಷೆ ನೀಡುವಂತಿದೆ. ಅಯ್ಯೋ ಅಯ್ಯೋ.
ಎನ್ನಂತ ಪ್ರತಾಪಿಯೊಡನೆ ಯುದ್ಧ ಮಾಡಲು ಬಂದಿರುವೆ ಏನು? ವೃಥಾ ಯುದ್ಧ ಮಾಡಿ, ವೃಥಾ ನಿನ್ನಾರನ್ನು ಯುದ್ಧ ಮಾಡಿ ವಿಧದ ಹುಡುಗಿಗೆ ಕುಂಕುಬೇಡ. ನಿನಗೆ ಶರಣು ಬಾ, ನಿನಗೆ ಪ್ರಾಣ ಭಿಕ್ಷೆ ನೀಡುವೆ.
ಶತ್ರು ಶರಣು ಬಾ ಶರಣು ಬಾ ಎಂದು ಬಾಯಿ ಬಾಯಿ ಬಡಿದುಕೊಳ್ಳುತ್ತಿರುವ ಎಲ್ಲೋ ಅಧರ್ಮಿ, ಹೆತ್ತ ತಂದೆಯಾದ ಬಿಂಬಸಾರನನ್ನೇ ಬಂದಿಯನ್ನಾಗಿ ಮಾಡಿಟ್ಟು ಮರಣಗೈದಿರುವ ಪರಮ ನೀಚ ನೀನು. ನಿನ್ನ ಹೆಡಮುರಿ ಕಟ್ಟಲು ಚರಣ ಕಮಲನಾದ ಮಲ್ಲ ಮತ್ತು ಲಿಚೆಯರೊಡಗೂಡಿ ಬಂದಿರುವೆನು ನಾನು. ಎದುರಾಗುವಂತವನಾಗು ಮೂರ್ಖ, ನೀನು ಪರಲೋಕಕ್ಕೆ ಸೇರುವುದು ಪಕ್ಕ.
ಎದುರಾಗುವಂತನಾಗು ಮೂರ್ಖ. ಆಹೇ ಪ್ರಾಣೇಶ್ವರ,
ಆಹಿ ಪ್ರಾಣೇಶ್ವರಿ,
ತಮ್ಮ ಶೌರ್ಯಾತಿಶಯದಿಂದ ಒಡಗೂಡಿದ ಆಡಳಿತ ವೈಖರಿಯು ಕೋಸಲವು ಸಮಸ್ತ ಹದಿನಾರು ಜನಪದದಲ್ಲಿ ಮೆರೆಯುವಂತೆ ಮಾಡಿದೆ.
ಶಾಬಾಷ್!
ಆಹೇ ಎನ್ನಸಕ, ತಮ್ಮ ಕೀರ್ತಿಯ ಚಿರಕಾಲ ಸನ್ಮನಗಳಲ್ಲಿ ನೆಲೆಗೊಳ್ಳುವಂತೆ ಮಾಡಿದೆ ಕಾಂತ ಗುಣವಂತ.
ಆಹಿ ಪ್ರಿಯತಮೆ, ನಿನ್ನ ಶೃಂಗಾರಲೇಪಿತ ಸವಿನುಡಿಗೆ ಮನ ತುಂಬಿ ಬಂತು.
ಆಹೇ ಪ್ರಿಯತಮ,
ಎಮ್ಮನ್ನು ವರಿಸಿರುವ ಸುಂದರಿ ಗುಣ ಸಾಗರಿ.
ಹೌದೇ? ಆಹೇ ಪ್ರಾಣೇಶ್ವರ, ಹಾಗಾದರೆ ಹೇಳುತ್ತೇನೆ ಕೇಳುವಂತವನಾಗು.
ಅದೇನಿರುವುದು ಹೇಳುವಂತವಳಾಗು.
ಆಹೇ ಎನ್ನ ಸಖ, ಹೇ ಎನ್ನ ಸಖಿ, ನಾವು ಪ್ರೀತಿಯ ಸಾಗರ. ತಮ್ಮ ಮೇಲಿರುವ ನನ್ನ ಮೃದು ಮಧುರ ಪ್ರೀತಿಯು ಆಕಾಶದಲ್ಲಿರುವ ಮೋಡಗಳಿಗೆ ಮುಂಜಾನೆಯ ಮಂಜು ಸಿಹಿ ಮುತ್ತು ಕೊಡುವ ಹಿತಾನುಭವದಷ್ಟು ಆಹ್ಲಾದ ಬರಿಸುತ್ತಿದೆ. ಅಂತಹ ಮೋಡಗಳ ಜೊತೆ ಆಡುತ್ತಿರುವೆವೇನೋ ಎಂಬಂತೆ ಭಾಸವಾಗುತ್ತಿದೆ. ಆಹೇ ಪರಮವೀರ ಪ್ರಾಣೇಶ್ವರ, ಹೇ ಸಖಿ, ನನ್ನದೊಂದು ಕೋರಿಕೆ. ಪರಾಂಬಿರಿಸುವರ ನಾಥ ತ್ರಿಲೋಕ ಪ್ರಖ್ಯಾತ.
ಅದೇನಿರುವುದು ಹೇಳುವಂತವರ ಕಾಂತೆ ಧೀಮಂತೆ.
ನೀವಲ್ಲವ ಸುಖಿ ಸಾಮ್ರಾಜ್ಯದ ಶ್ರಾವಸ್ತಿಯೆಡೆಗೆ ಸಕಲ ಸದ್ಗುಣವಂತ ಸತ್ಯಶೀಲ ಸುಮ ಸುವಿಚಾರಿ ಧರ್ಮಧರ ವಿನಯಧರ ಸತ್ಯ ಮಾರ್ಗವನ್ನರುಹುವ ತಥಾಗತ ಗೌತಮ ಬುದ್ಧರು ಬಂದಿರುವರು. ಈ ಸುವಾರ್ತೆಯನ್ನು ನಮ್ಮ ಅನುಚರರಿಂದ ಕೇಳಲ್ಪಟ್ಟಿರುವೆನು. ಕಾರಣ ಅವರಿನವರಿಗೆ ತೆರಳಿ ತ್ರಿವಾರ ನಮನ ಸಲ್ಲಿಸಿ ಬರೋಣವೇ ಕಾಂತಾ ಗುಣವಂತ.
ಯಾಕಾಗಲಲ್ಲದು ಎನ್ನು ಮುದ್ದು ಮದನ ಮೋಹನ ಪ್ರಿಯೆ, ನಿನ್ನಾಸೆಯಂತೆ ಆ ಮಹಾನ್ ಚೇತನ ದಶಬಲದ ಸಮ್ಮಾ ಸಂಬುದ್ಧರೆಡೆಗೆ ಸಾಗೋಣ, ನಡೆಯುವಂತವರಾಗು.
ಯಾಕಾಗಲೆಲ್ಲದು.
ತೋಂತಕ ಜನ ತೀಂತಕ ಜನ ತೋಂತಕ ಜನ ತಾ ತೋಂತಕ ಜನ ತೀಂತಕ ಜನ ತೋಂತಕ ಜನತಾ ತಯ್ಯ ತೋಂತಕ ಜನತಾ.
ಹರ ಹರ